ಹಾವು ಕನಸಿನಲ್ಲಿ ಬಂದ್ರೆ ಏನಾಗುತ್ತೆ ಅಂತ ಗೊತ್ತಾ? ಹಾವು ಅಂದ ತಕ್ಷಣ ಬೆಚ್ಚಿ ಬೀಳ್ತೀವಲ್ವಾ? ಆದ್ರೂ ಕನಸುಗಳಲ್ಲಿ ಮಾತ್ರ ಹಾವುಗಳು ಬರ್ತಾನೆ ಇರುತ್ತೆ. ಎಲ್ಲರಿಗೂ ಕನಸು ಬೀಳುವುದು ಸಾಮಾನ್ಯ. ಹಲವರಿಗೆ ವಿಭಿನ್ನ ರೀತಿಯ ಕನಸುಗಳನ್ನ ಬೀಳುವುದನ್ನ ನಾವು ನೋಡ್ತಾ ಇರ್ತೀವಿ. ಕೆಲವರಿಗೆ ಒಳ್ಳೆ ರೀತಿ ಕನಸುಗಳು ಬಿದ್ರೆ ಇನ್ನು ಕೆಲವರಿಗೆ ಭಯಾನಕ ರೀತಿಯ ಕನಸುಗಳು ಬಿದ್ದು ಹೌಹಾರುವಂತೆ ಮಾಡ್ತವೆ. ಆದ್ರೆ ಎಲ್ಲರಿಗೂ ಏನೇ ಕನಸು ಬಿದ್ರೂ ಕಾಡೋ ಪ್ರಶ್ನೆ ಒಂದೇ, ಇದರ ಅರ್ಥ ಏನು, ಇದರಿಂದ ಏನಾಗಬಹುದು? ಹೀಗೆ ಹಲವಾರು ಪ್ರಶ್ನೆಗಳಿಂದ ಸಹಜವಾಗಿ ನಾವು ತೊಳಲಾಡುವುದು ಸಹಜ. ಸೃಜನಶೀಲತೆ ಹೆಚ್ಚಾಗಿರುವವರಿಗೆ ಮಾತ್ರವೇ ಹಾವುಗಳು ಕನಸಿನಲ್ಲಿ ಕಾಣಿಸಿಕೊಳ್ತವೆ ಎಂದು ಸರ್ಪಶಾಸ್ತ್ರ ಹೇಳುತ್ತೆ. ಸಾಮಾನ್ಯವಾಗಿ ಯಾರಿಗಾದ್ರೂ ಹಾವುಗಳು ಕನಸಿನಲ್ಲಿ ಬಂದ್ರೆ ಸಹಜವಾಗಿ ಏನಾಗಬಹುದೆಂಬ ಭಯ ಕಾಡುತ್ತದೆ. ಹಾಗಾದ್ರೆ ಹಾವು ಕನಸಿನಲ್ಲಿ ಬಂದ್ರೆ ಏನಾಗುತ್ತದೆ ಎಂಬುದನ್ನ ಮುಂದೆ ನೋಡೋಣ. ಯಾರಿಗಾದ್ರೂ ಹಾವು ಕನಸಿನಲ್ಲಿ ಬಂದು ಒಂದು ಸಲ ಕಚ್ಚಿ ಹೋದಂತೆ ಆದ್ರೆ ಇದರ ಅರ್ಥ ಇನ್ಮೇಲೆ ನೀವು ಅಂತ ವ್ಯಕ್ತಿಗಳಿಗೆ ಯಾವುದೇ ಸಮಸ್ಯೆಗಳು ಇರುವುದಿಲ್ಲ ಎಂಬುದೇ ಅರ್ಥವಂತೆ. ಇನ್ನು ಒಂದು ವೇಳೆ ಹಾವು ಕನಸಿನಲ್ಲಿ ಸುಮ್ಮನೆ ಕಾಣಿಸಿಕೊಂಡು ಹೊರಟು ಹೋದ್ರೆ ಅಂತ ವ್ಯಕ್ತಿಗಳಿಗೆ ಸುಖ ಶಾಂತಿ ಲಭಿಸುತ್ತದೆ ಎಂಬುದೇ ಅರ್ಥವಂತೆ. ಇನ್ನು ಮೂರನೇದಾಗಿ, ಯಾವುದೇ ವ್ಯಕ್ತಿಯ ಕನಸಿನಲ್ಲಿ ಕಾಣಿಸಿಕೊಂಡ ಹಾವು ಅವರನ್ನ ಓಡಿಸಿಕೊಂಡು ಬಂದಂತೆ ಕನಸು ಕಂಡ್ರೆ ಇನ್ನು ಮೇಲೆ ತಪ್ಪುವುದಿಲ್ಲ, ಎಷ್ಟೇ ಕಷ್ಟಗಳು ಬಂದ್ರೂ ಅದನ್ನ ನಿಭಾಯಿಸಬೇಕು ಎಂಬುದೇ ಅದರ ಅರ್ಥವಾಗಿರುತ್ತದೆ. ತುಂಬಾ ನಿಸ್ಸಹಾಯಕತೆ ಅಥವಾ ಒತ್ತಡಕ್ಕೆ ಒಳಗಾದ ವ್ಯಕ್ತಿಗಳಿಗೆ ಮಾತ್ರ ಕನಸಿನಲ್ಲಿ ಹಾವು ಓಡಿಸಿಕೊಂಡು ಬರುವಂತ ಕನಸುಗಳು ಬರುವುದುಂಟು. ಇನ್ನು ಇದೇ ರೀತಿ ಯಾವುದೇ ವ್ಯಕ್ತಿಗಾದ್ರೂ ಯಾವಾಗ್ಲೂ ಕನಸಿನಲ್ಲಿ ಹಾವು ಕಾಣಿಸಿಕೊಳ್ಳುವಂತ ಅಥವಾ ಓಡಿಸಿಕೊಂಡು ಬರುವಂತ ಕನಸುಗಳು ಬೀಳ್ತಾ ಇದ್ರೆ ಪ್ರತಿ ಸೋಮವಾರ ಅಥವಾ ಶುಕ್ರವಾರ ನಾಗದೇವತೆಗೆ ಹಾಲು ಹಾಕೋದ್ರಿಂದ ಒಳ್ಳೇದಾಗುತ್ತೆ. ಇನ್ನು ಕೊನೆಯದಾಗಿ ಇದರ ಜೊತೆಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕ ಅರ್ಚನೆ ಮಾಡಿಸಿಕೊಂಡು ಭಕ್ತಿಯಿಂದ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಹುತ್ತಕ್ಕೆ ಅರಿಶಿಣದ ಪುಡಿ, ಕುಂಕುಮ ಮತ್ತು ಕರಿಗಾಜುಗಳನ್ನ ಸಮರ್ಪಿಸಿ ಸಮಸ್ಯೆಯಿಂದ ವಿಮುಕ್ತಿಯನ್ನ ಪಡೆದುಕೊಳ್ಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.